ಸರ್, ನನ್ನ ಹೆಸರು ಲೋಕೇಶ್ ಅಂತ, ಬಿ ಪಿ ಲೋಕೇಶ್ ಅಂತ, ಚಿಕ್ಕಬಳ್ಳಾಪುರದಿಂದ ಬಂದಿದ್ದೀನಿ. ನಾನು ಚಿತ್ರಕಲೆಯಲ್ಲಿ ಒಂದು ಸಾವಿರಾರು ಜನ, ಲಕ್ಷಾಂತರ ಜನ ಕಲ್ತಿದ್ದಾರೆ. ಯಾಕೆಂದರೆ ಇವಾಗ ಇತ್ತೀಚೆಗೆ ಚಿತ್ರಕಲೆ ಅನ್ನೋದು ನಶಿಸ್ತಾ ಇದೆ. ಅದಕ್ಕೆ ಡಿಜಿಟಲ್ ಇದು ಬಂದಮೇಲೆ ಆ ಡ್ರಾಯಿಂಗ್ ಅನ್ನೋದೆಲ್ಲ ಕಡಿಮೆ ಆಗ್ತಾ ಇದೆ. ಇದು ನಾನು ಒಂದು ಮೂವತ್ತು ವರ್ಷದಿಂದ ಸರ್ವಿಸ್ ಮಾಡ್ಕೊಂಡು ಬರ್ತಾ ಇದ್ದೀನಿ. ಮತ್ತು ಅದ್ರ ಜೊತೆಗೆ ಒಂದು ನಾ ಮೈಸೂರು ಟ್ರೆಡಿಷ್ನಲ್ ಪೇಂಟಿಂಗು, ಅದು ಅಷ್ಟೇ ನಶಿಸ್ತಾ ಇದೆ. ಅದು ಅಂದ್ರೆ ಅದ್ರ ಬಗ್ಗೆನೇ ಗೊತ್ತಿರಲ್ಲ ಎಷ್ಟೋ ಜನಕ್ಕೆ. ಅದ್ರ ಬಗ್ಗೆ ನಾನು ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ ಒಂದು ಇಪ್ಪತ್ತೈದು ಮೂವತ್ತು ವರ್ಷದಿಂದ ಒಂದು ಉಚಿತವಾಗಿ ಸೇವೆ ಮಾಡ್ಕೊಂಡು ಬರ್ತಾ ಇದ್ದೀನಿ, ಕಲಾ ಸೇವೆಯಾಗಿ. ಮತ್ತು ಬೇರೆ ಬೇರೆ ಒಂದು ಸಂ- ಸಂಸ್ಥೆಗಳಲ್ಲೂ ಒಂದು ಸೋಷಿಯಲ್ ಸರ್ವಿಸ್ ಥರ ಮಾಡ್ತಾ ಇದ್ದೀನಿ. ಮೊನ್ನೆ ಕೊರೋನಾ ಟೈಮಲ್ಲೂ ಅಷ್ಟೇ ತುಂಬ ತುಂಬ ಹೆಲ್ಪ್ ಮಾಡಿದ್ದೀನಿ ಆ ಟೈಮಲ್ಲೂ ಅಷ್ಟೇ. ಅದಕ್ಕೋಸ್ಕರ ಇವೆಲ್ಲ ಒಂದು ಗುರುತಿಸಿ ನಮ್ಮ ಸ್ನೇಹಿತರು, ನಮ್ಮ ಗುರುಗಳಿಗೆ ಅವರು ಒಂದು ನಮ್ಮ ಒಂದು ಬೆನ್ನೆಲುಬಾಗಿ ನಿಂತಿದ್ದಾರೆ. ನಿಂತು ಈ ಏಷ್ಯಾ ಇಂಟರ್ನ್ಯಾಷನಲ್ ಕಲ್ಚರ್ ಅವ್ರ ರಿಸರ್ಚ್ ಅವರಿಂದ ನಮಗೆ ಒಂದು ಗ- ಗ- ಗೌರವ ಡಾಕ್ಟರೇಟ್ ಸಿಕ್ಕಿರೋದು ತುಂಬ ಸಂತೋಷ ಕೊಡ್ತಾ ಇದೆ. ನಮ್ಮ ಸ್ನೇಹಿತರಿಗೂ ಅಷ್ಟೇ, ನಮ್ಮ ಮನೆಯವ್ರಿಗೂ ಅಷ್ಟೇ, ತುಂಬ ಎಲ್ಲ ಖುಷಿ ಪಡ್ತಿದ್ದಾರೆ. ನನಗಿವೆಲ್ಲ ಬಂದಿರೋದು ಒಂಥರ ಖುಷಿ ಸಂದೇಶ. ಮತ್ತು ಇದು ಬಂದಿದ್ದಕ್ಕೆ ನಮ್ಮ ರಾಜ್ಯ ಸರ್ಕಾರದಿಂದ ಕರ್ನಾಟಕ ಕಲಾರತ್ನ ಸಂಘ ಸಂಸ್ಥೆಗಳು ಮಾಡಿದರು. ಆಮ್ಯಾಗ ರಾಷ್ಟ್ರ ಪ್ರಶಸ್ತಿ ಬಂದು ಕಲಾ ವಿಭೂಷಣ ಅಂತಲೂ ಬಂದಿದೆ. ಹಲವಾರು ಸಂಘ ಸಂಸ್ಥೆಗಳು ಕರೆದು ಸನ್ಮಾನಗಳು ಮಾಡಿದ್ದಾರೆ. ಆ ಸನ್ಮಾನಗಳೇನು ಬಂದಿದೆ ಅಂದರೆ, ನಾವು ಮಾಡೋ ಒಂದು ಕೆಲಸ, ನಾವೇನೋ ಒಂದು ಕೆಲಸ ಮಾಡಿದ್ರೆ ಆದಷ್ಟು ಅದು ತಾನೇ ಸ್ಥಾನಕ್ಕೆ ಬರುತ್ತೆ. ನಾವು ಸನ್ಮಾನದಿಂದ ಹೋಗ್ಬಾರ್ದು. ಅದು ನಾವೇನು ಕೆಲಸ ಮಾಡ್ಕೊಂಡು ಹೋಗ್ತಿದ್ರೆ ಅದು ತಾನಷ್ಟೇ ಹುಡ್ಕೊಂಡು ಬರುತ್ತೆ ಅನ್ನೋ ನನ್ನ ಉದ್ದೇಶ. ತುಂಬ ಸಂತೋಷ ಆಗ್ತಾಯಿದೆ ಡಾಕ್ಟ್ರೇಟ್ ಬಂದಿದ್ದಕ್ಕೆ. ತುಂಬ ಧನ್ಯವಾದಗಳಮ್ಮ.
Thank you.